ಬಂದಿತ್ತು ಸರ್. ಇವ್ರು ಇಂಥ ಟೈಮಲ್ಲಿ ನನ್ ಗಂಡ ಇಲ್ಲ ಸರ್, ನನ್ಗೂ ದುಃಖ ಇದೆ. ಇಷ್ಟೊಂದೆಲ್ಲ ಕಷ್ಟಪಟ್ಟು 3 ವರ್ಷದಿಂದ ಮಾಡಿ ಅವ್ನು ಥಿಯೇಟರ್ ಬಂದು ನೋಡಿಲ್ಲ ಅಂದಾಗ ನನ್ಗೂ ಫೀಲ್ ಆಗ್ತಿದೆ ಸರ್. ನಾನ್ ಕೇಳೋದ್ ಅಷ್ಟೇನೆ, ಎಲ್ಲಾ ಕನ್ನಡಿಗರ ಹತ್ರ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ, ಸಿನಿಮಾ ಚೆನ್ನಾಗಿದೆ, ಎಲ್ಲಾ ಫ್ಯಾಮಿಲಿ ಸಮೇತ ಬಂದ್ ನೋಡಿ. ಅವಾಗ್ಲೂ ಎಲ್ಲಾ ರೀತಿಯಿಂದ ನನ್ ಗಂಡಂಗ್ ಸಪೋರ್ಟ್ ಮಾಡ್ತಾನೆ ಇದ್ದೀರಾ, ಇವಾಗ್ಲೂ ಮಾಡಿ. ವೈಯಕ್ತಿಕ ವೈಯಕ್ತಿಕ ಬಿಟ್ಬಿಡಿ, ಅದೇನಿದೆ ಕಾನೂನ್ ರೀತಿಯಿಂದ ನಾವು ಏನೇನ್ ಕೊಡ್ಬೇಕು, ಸಾಬೀತ್ ಮಾಡ್ಬೇಕು, ಫೈಟ್ ಕೊಡ್ಬೇಕು, ಸಾಕ್ಷಿ ಏನ್ ತರ್ಬೇಕು ನಾವು ತಂದು ಕೊಡ್ತೀವಿ. ಆದ್ರೆ ಫಿಲಮ್ ಅಂದ್ರೆ ಯಾರಿಗೂ ಮೋಸ ಆಗ್ಬಾರ್ದು. ಪಾಪ ಪ್ರೊಡ್ಯೂಸರ್, ಡೈರೆಕ್ಟ್ರು 3 ವರ್ಷದಿಂದ ಕಷ್ಟಪಟ್ಟಿದ್ದಾರೆ ಸರ್ ಈ ಫಿಲಮಿಗೋಸ್ಕರ. ನಿದ್ದೆ ಊಟ ಏನು ಇಲ್ದಲ್ಲ ಕಷ್ಟಪಟ್ಟಿರ್ತಾರೆ. ಅವ್ರಿಗೆ ಬೆಲೆ ಕೊಡಿ, ಬೆಳೆಸಿದಿರ, ಇವಾಗ್ಲೂ ನೀವು ಬೆಳೆಸಿ ಅಂತ ಎಲ್ಲ ಬಂದು ಕುತ್ಕೊಂಡು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಸಿನಿಮಾ ಇದ್ ಕೊಡಿ ಅಷ್ಟೇ ಸರ್.
ನಿನ್ನೆ ಒಂದು ವಿಡಿಯೋ ಹಂಚ್ಕೊಂಡಿದ್ರು, ಹಿಂದ್ಗಡೆ ಒಂದು ಪಿತೂರಿ ಇದೆ ಅಂತ ಅಂದ್ಬಿಟ್ಟು, ಅದು ನಿಜ ಅನ್ಸುತ್ತಾ ನಿಮ್ಗೆ ಅಂತ ಅಂದ್ಬಿಟ್ಟು ರಿಲೀಸ್ ಟೈಮಲ್ಲಿ ಈ ಥರ ಒಂದು ಮಾಡಿರುವಂಥದ್ದು ಆರೋಪ ಮಾಡಿ
ಹೌದು ಸರ್,
ಒಬ್ರು ಲೇಡಿ ಡಾನ್ ಇದಾರೆ, ಇಬ್ರು ಹೀರೋಗಳಿದ್ದಾರೆ ಅಂತ.
ಇಬ್ರು ಹೀರೋಗಳಿದ್ದಾರೆ, ಯಾರು
ಅದ್ ಯಾರು ನನಗೆ ಗೊತ್ತಿಲ್ಲ ಸರ್.
ಮತ್ತೆ
ತನಿಖೆ ಆದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಸರ್.
ಇವರಿಬ್ಬರ ಸಂಬಂಧ ಬಗ್ಗೆ ನಿಮ್ಗೆ ಏನಾದ್ರು ಮೊದಲೇ ಅರಿವಿತ್ತ, ಗೊತ್ತಿತ್ತಾ ಅಂತ?
ಸರ್ ಒಂದ್ ಪ್ರೋಗ್ರಾಮಿಗೆ ಹೋಯ್ತಾ ಇದ್ರು ಬರ್ತಾ ಇದ್ರು ಅಂದ್ರೆ ಕ್ಲೋಸ್ ಫ್ರೆಂಡ್ಶಿಪ್ ಅಲ್ಲೇ ಇರ್ತಾರಲ್ವಾ ಸರ್. ಈಗ ಇವನು ಒಬ್ಬ ಇದ್ ಮಾಡಿದಾರೆ ಅಂದ್ರೆ ಕರ್ಕೊಂಡ್ ಹೋಗೋದು ಕರ್ಕೊ ಬರೋದು. ಯಾಕೆ ನಾನೊಬ್ಳು ಹೆಣ್ಮಗ್ಳು ಸರ್, ಒಂದ್ ಹೆಣ್ಮಗ್ಳನ್ನ ಎಷ್ಟ್ ಕೇರ್ ಕರ್ಕೊಂಡ್ ಹೋಗಿರ್ತೀವಿ ಅಷ್ಟೇ ಕೇರ್ ಆಗಿ ತಗೊಂಡು ಮನೆ ಹತ್ರ ಬಿಡೋದು ಜವಾಬ್ದಾರಿ, ಕರ್ಕೊಂಡ್ ಹೋಗೋದ್ ಇರುತ್ತಲ್ವ ಸರ್. ಕರ್ಕೊಂಡ್ ಹೋಗಿ ಕರ್ಕೊ ಬರೋದ್ ಮಾಡ್ತಾ ಇದ್ರು ಸರ್. ಪ್ರೋಗ್ರಾಮ್ ಇದ್ದಾಗ ಹೋಗಿ ಬರೋದು ಮಾಡ್ತಾ ಇದ್ರು
ಅವರಿಬ್ರು ರಿಲೇಷನ್ ನಿಮ್ಗೆ ಹೇಳ್ಕೊಂಡಿದ್ರು, ಗೊತ್ತಿತ್ತು ಅಂತ ಅಂದ್ಬಿಟ್ಟು ರೀಸೆಂಟ್ ಆಗಿ ಮದುವೆ ಆಗ್ತೀನಿ ಅಂತ ಪ್ರಮಾಣ ಮಾಡಿದ್ರು ಅಂತ ನೀವು ಹೇಳ್ಕೊಂಡಿದ್ರು.
ಸರ್. ಅದೆಲ್ಲ ಗೊತ್ತಿಲ್ಲ ಸರ್, ಅದೆಲ್ಲ ಷಡ್ಯಂತ್ರ ಸರ್. ಈಗ ಕೆಲವೊಂದ್ ವಿಡಿಯೋಸ್ಗಳೆಲ್ಲ ಬರ್ತಾ ಇದೆ ಸರ್, ಇದೇ ಬ್ಲಾಕ್ ಮೇಲ್ ಅನ್ಸುತ್ತೆ ಅವಳ್ದು. ಈಗ ಒಂದ್ ಕೆಲವೊಂದ್ ವಿಡಿಯೋಗಳೆಲ್ಲ ಬರ್ತಾ ಇದಾವಲ್ಲ ಸರ್, ಆಡಿಯೋ ವಿಡಿಯೋ ಎಲ್ಲ.
ಈಗ ನಾನು ಸಾಯ್ತೀನಿ ಸಾಯ್ತೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ. ಸೊ ಇದಕ್ಕಿಂತ ಮುಂಚೆನ ಆ ತರದ್ದು ನಿಮಗೆ ಬಂದಿತ್ತ? ಆ ತರ ನಾನು ಸಾಯ್ತೀನಿ ಅನ್ನೋ ವಿಡಿಯೋ ನೀವೇನು
ಇಲ್ಲ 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 ಮೇಡಮ್, ನಾನು ಯಾವ್ದನ್ನೂ ನೋಡಿರ್ಲಿಲ್ಲ. ಇದೆಲ್ಲ ಷಡ್ಯಂತ್ರ ಮೇಡಮ್. ಈಗ್ಲೇ ಯಾಕೆ ಫಿಲಮ್ ಒಬ್ಬ ವ್ಯಕ್ತಿ ಬೆಳಿತಾವನೆ, ಅವ್ರ ಏನಂತ ಹೇಳ್ತಿದಾರೆ, ಕ್ಲೋಸ್ ಫ್ರೆಂಡ್ ಬೆಳಿ ಮಚ್ಚ ಅಂತ ಹೇಳಿದಾರೆ. ಈ ಬೆಳೆಯೋ ಟೈಮಲ್ಲಿ ಯಾಕೆ ತುಳಿಯಕ್ ಬಂದ್ರು ಅವರು? ಇದೆಲ್ಲ ಮುಗಿದ ಮೇಲೂ ಬರ್ಬೋದಾಗಿತ್ತು, ಇಲ್ಲ ಅಷ್ಟು ಅಷ್ಟು ವರ್ಷದಿಂದಲ್ವೇ ರಿಲೇಶನ್ಶಿಪ್ ಇರೋರು, ಮುಂಚೆನೆ ಕೊಡ್ಬೋದಾಗಿತ್ತು. ಈ ಸಿನಿಮಾಗೋಸ್ಕರನೇ ತಾನೇ ಇವ್ರೆಲ್ಲ ಷಡ್ಯಂತ್ರ ಮಾಡಿ ಹಿಂಗ್ ಬಂದಿರೋದು.
ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ?
ನನ್ಗೆ ಯಾರ ಮೇಲೂ ಇಲ್ಲ ಮೇಡಮ್, ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ.
ಅವ್ರ ಸಂಬಂಧದ ಬಗ್ಗೆ ನಿಮ್ಗೆ ಗೊತ್ತಿತ್ತು ಆಲ್ರೆಡಿ, ಅವರು ಓಕೆ ಅಂತ ಹೇಳಿದ್ರು ಅಂತೆಲ್ಲ ಹೇಳ್ಕೊಂಡಿದ್ದಾರೆ ನಿನ್ನೆ.
ನನಗೆ ಹೆಂಗ್ ಗೊತ್ತಿರುತ್ತೆ ಸರ್? ಗೊತ್ತಿರೋ ನಾನು ಇಷ್ಟು ದೂರ ಬರಕ್ ಬಿಡೋಣ ಸರ್? ನಾನು ಹೆಂಗ್ ಬರಕ್ ಕೇಳ್ತಿದ್ದೆ ಅಲ್ವಾ? ಇದೆಲ್ಲ ಸರ್ ಸಿನಿಮಾದಲ್ಲಿ ಬೆಳಿತಾವನೆ, ತುಣಿಬೇಕು ಅನ್ನೋದು ಷಡ್ಯಂತ್ರ ಸರ್ ಅಷ್ಟೇ.
ಸಾಕ್ಷಿ ವಿಚಾರವಾಗಿ ಸಹ ಕೆಲವೊಂದು ಆಡಿಯೋಗಳು ಬಿಟ್ಟಿದ್ದಾರೆ, ಕೆಲವೊಂದು ವಿಡಿಯೋಗಳು ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬೇಕಂತ ಮಾಡಿರೋ ಸರ್, ನಾವು ಅದಕ್ಕೂ ಪ್ರೂಫ್ ಕೊಡ್ತೀವಿ ಸರ್.
ಈಗ ಮನು
ನಾವು ಕಾನೂನು ರೀತಿಯಿಂದ ಹೋಗಿ ನಾವ್ ಹೆಂಗ್ ಕೊಡ್ಬೇಕು ಹಂಗ್ ಕೊಡ್ತೀವಿ
ಅಲ್ಲ, ಅವರೇ ಒಪ್ಕೊಂಡು ಕೆಲವೊಂದು ವಿಡಿಯೋಗಳು ಇದೆ.
ಅವರೇ ಒಪ್ಕೊಂಡು ಒಂದು ವಿಡಿಯೋ ಮಾಡ್ಕೊಟ್ಟಿದ್ದಾರೆ, ನಾನು ಅವ್ರ ಮೋಸ ಮಾಡಲ್ಲ, ಅವ್ರ ಕೈ ಹಿಡಿತೀನಿ ಅಂತ ಪ್ರಮಾಣ ಮಾಡ್ತೀನಿ ಅಂತ.
ಪ್ರಮಾಣ ಮಾಡಿ ಹೇಳಿದ್ದಾರೆ.
ಅದೆಲ್ಲ ಸರ್. ನನಗೆ ಗೊತ್ತಿಲ್ಲ ಸರ್, ನಾವು ನಂಬೋದು ಇಲ್ಲ ಸರ್ ಅದೆಲ್ಲ. ಕೆಲವೊಂದ್ಸಲ ಇವ್ರು ಇದು ಪ್ರಾಕ್ಟೀಸ್ ಮಾಡ್ಬೋದಲ್ಲ, ಒಂದ್ ಸ್ಕ್ರಿಪ್ಟಿಗೆ ಪ್ರಾಕ್ಟೀಸ್ ಮಾಡ್ಬೋದು, ಒಂದ್ ಸ್ಕಿಟ್ ಮಾಡ್ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಬೋದು, ಅದನ್ನು ಐತೆ ಅಂತ ನಾವ್ ಅರ್ಥ ಮಾಡ್ಕೋಬೋದಲ್ಲ ಸರ್. ಆ ವಿಡಿಯೋದಲ್ಲಿ ಏನಾದ್ರು ವಿಡಿಯೋ ರೆಕಾರ್ಡ್ ಆಗ್ತಾ ಇದೆಯಾ? ಇಲ್ಲ, ಹಂಗೂ ಮಾಡೋದು. ಯಾಕಂದ್ರೆ ಇವರು ಒಂದ್ ರಿಯಾಲಿಟಿ ಶೋ ಇಂದ ಬಂದಿರೋದು ಅಲ್ವಾ, ಅಲ್ಲಿ ಸ್ಕ್ರಿಪ್ಟಿಗೆ ಎಲ್ಲಾ ರೀತಿಯಿಂದ ಪ್ರಾಕ್ಟೀಸ್ ಮಾಡ್ಲೇಬೇಕು. ಇದು ಹಂಗೆ ಮಾಡ್ಯಾರ ಅಂತ ನಾನು ಅನ್ಕೋತೀನಿ
ಆ ಹುಡುಗಿ ಮತ್ತೆ ನಿಮ್ಮ ಸಂಬಂಧ ಹೇಗಿತ್ತು? ಅವ್ರ ಮನೆ ಬರೋದು ಹೋಗೋದೆಲ್ಲ ಇತ್ತಂತೆ, ಮಾತನಾಡ್ತಾ ಇದ್ರಂತೆ.
ಸರ್. ಕ್ಲೋಸ್ ಹೆಂಗ್ ಪ್ರೋಗ್ರಾಮಿಗೆ ಬರೋರು ಮನೆಗ್ ಬರ್ದಲ್ಲಿ ಹೆಂಗ್ ಸರ್ ಹೋಗೋದು? ಮನೆಗ್ ಬರೋರು ಅವ್ರ ಮಧ್ಯೆ ನನ್ ಮಧ್ಯೆ ಯಾವ್ದೇ ರೀತಿ ಇರ್ಲಿಲ್ಲ ಸರ್. ಅವ್ರ ಪರ್ಸನಲ್ ಏನಂತ ನನ್ನ ಹತ್ರ ಯಾವತ್ತೂ ಶೇರ್ ಮಾಡ್ತಾ ಬರೋರು ಹೋಗೋರು ಅಷ್ಟೇ ಸರ್. ಪ್ರೋಗ್ರಾಮಿಗೆ ಬಂದಾಗ ಬರೋರು ಮನೆಗೆ ಹೋಗೋರು, ಅದ್ ಬಿಟ್ರೆ ಇನ್ನೇನು ಇಲ್ಲ ಸರ್.
Thank you.
ಸರಿ.